ನೋಡಿ ಸ್ನೇಹಿತರೆ, ಈ ಬಡವನ ಒಂದು ಮನೆ ಈ ರೀತಿ ಇದೆ. ಇಲ್ಲಿ ಏನಪ್ಪ ಅಂತಂದರೆ, ಇದು ಮೊದಲು ಅದನ್ನು ಹೇಳ್ದಲ್ಲ, ಗೋಡೆ ಉಂಟ್ಕೊಂಡಿತ್ತು. ಹೊಸದಾಗಿ ಮೇಲ್ಗಡೆ ಎಲ್ಲ ಸೀಟ್ ಹಾಕ್ಸಿದ್ದೀವಿ. ಸೀಟ್ ಹಾಕ್ಸಿ ಇದೆಲ್ಲ ಇಲ್ಲಿ ಕುಂತ್ಕೊಳ್ಳೋಕ್ಕಾಗಿದ್ದಿಲ್ಲ ಸ್ನೇಹಿತರೆ. ಈ ಸಿಕ್ಕಾಪಟ್ಟೆ ಮಳೆ ಹುಯ್ಯೋದು. ಆದರೂ ಕೂಡ ನಾನು ಇದೇ ಸ್ಪಾಟಲ್ಲಿ ಕುಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಎಲ್ಲ ವೀಡಿಯೋಗಳನ್ನು ಇದೇ ಜಾಗದಲ್ಲಿ ಮಾಡಿದ್ದೆ. ಇಲ್ಲಿ ನಾನು ವೀಡಿಯೋ ಮಾಡೋದಕ್ಕೆ ಗ್ರೀನ್ ಸ್ಕ್ರೀನ್ ಬಿಟ್ಕೊಂಡಿದ್ದೇನೆ. ಇದು ನಿಮ್ಗೆ ಗೊತ್ತಲ್ಲ, ಇದೊಂದು ಇಟ್ಕೊಂಡಿದ್ದೇನೆ. ಇಲ್ಲಿ ಕುಂತ್ಕೊಂಡು ವೀಡಿಯೋ ಮಾಡೋದಕ್ಕೆ ಚೇರ್ ಇಟ್ಕೊಂಡಿದ್ದೇನೆ. ಹಾಗಾಗಿ ಈ ಬಡವನ ಒಂದು ಹೋಮ್ ಟೂರ್ ಹೀಗಿದೆ, ಎಲ್ಲ ತೋರಿಸಿದ್ದೀನಿ. ಹಾಗಾಗಿ ನಾನು ಮುಚ್ಚುಮರೆಯಿಲ್ಲದೆ ನನ್ನ ಒಂದು ಬಡಸ್ತನದ ಒಂದು ಜೀವನದಲ್ಲಿ ಯೂಟ್ಯೂಬು ಮಾಡಬೇಕು ಅನ್ನುವಂಥ ಒಂದು ಮಹದಾಸನೆ ಇಟ್ಕೊಂಡು ಇದೆಲ್ಲ ಮಾಡ್ತಾಯಿದ್ದೇನೆ. ಏನಾರು ಬೇಜಾರು ಗೀಜಾರು ಆಯಿತಾ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಬೇಜ್ ಗೀಜರ್ ಆದ್ರೆ ನಮ್ಗೆ ಟಿ ವಿ ಇದೆ. ಟಿ ವಿ ಇದ್ದರೂ ಕೂಡ ನನಗೆ ಆಲ್ ಇಂಡಿಯಾ ರೇಡಿಯೋ ಅಂದ್ರೆ ಭಾಳ ಪಂಚಪ್ರಾಣ. ಆ ಕಾಲದಿಂದ ಇದೆ. ಆ ಕಾಲದಿಂದ ನಾನು ಬರೀ ರೇಡಿಯೋ ಕೇಳ್ತೀನಿ. ಬೆಳಿಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಗಂಟೆ ಈ ರೇಡಿಯೋ ಕೇಳ್ತೀನಿ ನೋಡಿ.
ಪ್ರಶ್ನೆ ಅಂತೂ ನಿಮಗೆ ಕೇಳಿಸಲಾಯಿತು.
ಹ್ಞೂ
ಈಗ ದೂರವಾಣಿ ಮೂಲಕ ಮತ್ತೆ ನಮ್ಮ ಪ್ರಶ್ನೋತ್ತರ ಮುಂದುವರಿತಾ ಇದೆ. ಮುಂದಿನ ಕರೆ ಯಾರ್ದು ಅಂತ ನೋಡೋಣ.
ನಮಸ್ತೆ ಆಕಾಶವಾಣಿ. ಹಲೋ, ನಮಸ್ತೆ.
ನೋಡ್ರ ಸ್ನೇಹಿತರೆ, ಈ ಥರ ನಾನು ಬೇಜಾರಾದಾಗ ಹಾಡು, ಸಾಂಗು ಮತ್ತು ಮಾಹಿತಿ, ಮನೋರಂಜನೆ ಎಲ್ಲ ಈ ಒಂದು ನನ್ನ ಆತ್ ನನ್ನ ಆತ್ಮೀಯ ಸ್ನೇಹಿತ ಅಂತ ಹೇಳ್ಬೋದು ಈ ಆಕಾಶವಾಣಿನ. ಆಕಾಶವಾಣಿ ರೇಡಿಯೋ ಅಂದರೆ ನಂಗೆ ಪಂಚಪ್ರಾಣ. ಹಾಗಾಗಿ ಬೇಜಾರಾದರೆ ಈ ರೇಡಿಯೋ ಇಟ್ಕೊಂಡಿರ್ತೀನಿ. ಹಾಗೆ ನೋಡಿ ಸ್ನೇಹಿತರೆ, ಇನ್ನೊಂದು ನನ್ನ ಒಂದು ಕುಲಕಸುಬು ಏನಂತಂದರೆ, ನನಗೆ ಅನ್ನ ಕೊಟ್ಟಂತಹ ತಾಯಿ, ಅನ್ನ ಕೊಟ್ಟಂತಹ ದೇವರು. ನಾನು ಯಾವತ್ತೂ ಕೂಡ ಆ ಕೆಲಸ, ಕೆಲವರು ನೋಡಿ ಕುಂಬಾರಿಕೆ ಮಾಡೋರು ಒಂದು ಮಡಕೆ ಕುಡ್ಕೆಗಳನ್ನ ಮಾಡ್ಕೊಂಡವರು ಜೀವನ ಸಾಗಿಸ್ಬೋದು. ಗುಡಿ ಕೈಗಾರಿಕೆ ಮಾಡೋರು ಬುಟ್ಟಿ ನೇಯೋದು, ಚಾಪೆ ನೇಯೋದು ಮತ್ತು ಬಿದಿರು ಬುಟ್ಟಿ ನೇಯೋದು ಎಲ್ಲನೂ ಮಾಡ್ತಾರೆ. ಹಾಗೆ ಪ್ರತಿಯೊಂದರು ಕೂಡ ಅವರವರ ಒಂದು ಕೆಲಸ ಕೆಲಸದಲ್ಲಿ ದೇವರನ್ನು ಕಾಣ್ತಾರೆ. ಈಗ ಬಸವಣ್ಣನಲ್ಲಿ ನೋಡಿ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಒನ್ನ ಕಳಸವಯ ಅಂದಂಗೆ ಅವರವರ ವೃತ್ತಿ ಅವ್ರಿಗೆ ಹೆಚ್ಚು. ಹಾಗಾಗಿ ಯಾವಾಗಲೂ ಒಂದು ಬುಕ್ಕನ್ನು ಇಟ್ಕೊಂಡಿರ್ತೀನಿ ಮತ್ತು ಒಂದು ಪೆನ್ನನ್ನು ಇಟ್ಕೊಂಡಿರೋ. ನಾನು ಒಂದು ಕಾನ್ಸೆಪ್ಟ್ ಬಗ್ಗೆ ಒಂದು ವೀಡಿಯೋ ಮಾಡಬೇಕಾದ್ರೆ ಫಸ್ಟ್ ಕಾನ್ಸೆಪ್ಟ್ ಬರ್ಕೊತೀನಿ, ಆಮೇಲೆ ಆ ಅದರ ಬಗ್ಗೆ ವೀಡಿಯೋನ ಮಾಡ್ತೀನಿ. ಹಾಗೆ ನನ್ನ ಹೇಳ್ದನಲ್ಲ ಸ್ನೇಹಿತರೆ, ಆಗಲೇ ನನ್ನ ಕುಲ ಕಸುಬು ಅಂತ, ಇದೇ ಕುಲ ಕಸುಬು. ಇಲ್ಲಿ ಬೀಡಿ ಕಟ್ಟೋದು ಆಮೇಲೆ ತೋರಿಸ್ತೀನಿ. ಇದು ಇದು ಟೊಬ್ಯಾಕೊ, ಹೊಗೆಸೊಪ್ಪು. ಸರ್ಕಾರ ನಿಷೇಧ ಮಾಡಿದ್ರೆ ನಾವು ಬಿಟ್ಬಿಡ್ತೀವಿ. ಬೀಡಿ ಕಟ್ಟೋದು ಇದಕ್ಕೆ ಸಾವಿರ ಬೀಡಿಗೆ ನೂರ ಇಲ್ಲ ಇನ್ನೂರ ಎಪ್ಪತ್ತು ರೂಪಾಯಿ ಕೊಡ್ತಾರೆ. ಆ ಥರದ ನಾವು ಎರಡು ಸಾವಿರ ಬೀಡಿ ಕಟ್ಟಿದ್ರೆ ಮನೆ ಮೇಂಟೇನು, ಹಾಲು, ಸಕ್ಕರೆ, ಟೀ ಸೊಪ್ಪು ಇತ್ಯಾದಿ ಇತ್ಯಾದಿ. ಸಣ್ಣ ಪುಟ್ಟ ಒಂದು ಸಂಘ ಪಂಗ ಇದ್ದರೆ ಅದನ್ನು ತೀರ್ಸ್ಕೋಬೋದು. ಅಂದರೆ ಒಂದು ಕೈ ಮಾಡೋಕ್ಕಾಗಲ್ಲ, ಎರಡು ಕೈ ಜೋಡಿಸಿದ್ರೆ ಸಂಸಾರದ ರಥ ಸಾಗಬೇಕಾದ್ರೆ. ಹಾಗಾಗಿ ನಾನು ನನ್ನ ಒಂದು ಈ ಒಂದು ಬಡಸ್ತನದಲ್ಲಿರ್ತಕ್ಕಂತಹ ನೋಡಿ, ನಾವು ಮಧ್ಯಮ ವರ್ಗದವರು ಅಲ್ಲ, ಭಾಳ ಕೆಳಮಟ್ಟದಲ್ಲಿರ್ತಕ್ಕಂತಹ ಜನಗಳು. ಏಕೆಂದರೆ ನಾವು ದುಡಿದ್ರುಂಟು, ದುಡಿದರಿಲ್ಲ. ಒಂದು ದಿನ ಕೆಲಸ ಹೋಯ್ತು ಅಂತಂದರೆ ಭಾಳ ತೊಂದರೆ ಆಗುತ್ತೆ. ಹಾಗಾಗಿ ನಾನು ವೀಡಿಯೋ ಮಾಡೋದ್ರ ಜೊತೇಲಿ ನಾನು ಮಧ್ಯ ಮಧ್ಯೆ ವೀಡಿಯೋ ಮಾಡ್ಕೊ ಇದನ್ನು ಯೂಟ್ಯೂಬನ್ನು ಮಾಡ್ತಾಯಿದ್ದೀನಿ. ಹಾಗಾಗಿ ಅದೇ ನೋಡಿ ಸ್ನೇಹಿತರೆ, ಈ ಬಿಡಿ ಇದನ್ನು ನಾವು ಕುಟ್ ಕುಂತ್ಕೊಂಡು ಕಟ್ಟಿದ್ರೆ ನೋಡಿ, ಈ ಥರ ಕುಂತ್ಕೊಂಡು ಕಟ್ಟಿದ್ರೆ ಕಟ್ಟಬೇಕು. ಈ ಬೆನ್ನೆಲ್ಲ ಮತ್ತು ಇದೆಲ್ಲ ಕಾಲೆಲ್ಲ ನೋಯ್ತಾ. ಅದಕ್ಕೆ ಏನು ಮಾಡ್ತೀನಿ ಗೊತ್ತಾ ಸ್ನೇಹಿತರೆ, ಆರಾಮಾಗಿ ಸ್ಟ್ರೈಟಾಗಿ ಹಿಂಗೆ ಮಲಗ್ಬಿಡ್ತೀನಿ ಸ್ನೇಹಿತರೆ. ಹ್ಞೂ ಹಿಂಗೆ ಮಲಗ್ಬಿಟ್ಟು ಏನಾದ್ರು ಬೇಜ್ ಗೀಜಾರು ಆಯಿತಾ, ಬೇಜಾರಾದಾಗ ನೋಡಿ ನಮ್ಮ ಆಕಾಶವಾಣಿ ಆ ಒಳ್ಳೆ ಸಾಂಗೇ ಆಗ್ಬಿಟ್ಟಿದೆ. ಹ್ಞೂ ಬೇಜಾರಾದರೆ ಈ ಥರ ಸಾಂಗ್ ಹಾಕೊಂಡು ಆರಾಮಾಗಿ ಮಲಿಕೊಳ್ಳೋದು. ಇದು ನೋಡಿ ಎಂಥ ಸಾಂಗು, ಯಾವ್ದು ಹೇಳಿ? ಹಾಡೋಣ ನಾವು ಎಂದು ಪಿ ಬಿ ಶ್ರೀನಿವಾಸ್ ವಾಯ್ಸಲ್ಲಿ ನೋಡಿ ಕೇಳಿ. ಹಾಡೋಣ ಎಂದು ನಾನು ಎನ್ನ ಮಾತೇ ಎಂಥ ಅದ್ಭುತವಾದ ಸಾಂಗು ಸ್ನೇಹಿತರೆ. ಈ ಥರ ಸಾಂಗ್ಗಳನ್ನ ಕೇಳ್ಕೊಂಡು ನನ್ನ ಜೀವನವನ್ನು ಹ್ಯಾಪಿಯಾಗಿ ಕಳೀತಾ ಇದ್ದೀನಿ ನೋಡಿ. ಜೀವನದಲ್ಲಿ ಏನೇ ಕಳ್ಕೊಳ್ಳಿ, ಆಸ್ತಿ ಹೋಗಲಿ, ಮಠ ಹೋಗಲಿ, ಮನೆ ಹೋಗಲಿ, ಎಲ್ಲ ಹೋಗಲಿ, ಜೀವನದಲ್ಲಿ ಸ್ನೇಹಿತರೆ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಖುಷಿ ಅವ ನಶೆ ಯಾವತ್ತೂ ಕಳ್ಕೊಬೇಡಿ. ಯಾವಾಗಲೂ ಬರೀ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಕೆಟ್ಟ ಕೆಟ್ಟದಾಗಿ ಯೋಚನೆ ಮಾಡಬೇಡಿ. ನಕಾರಾತ್ಮಕವಾದ ಒಂದು ವೈಬ್ರೇಷನ್ ತೆಗೆದಾಕ್ಬಿಟ್ಟು ಪಾಸಿಟಿವ್ ವೈಬ್ರೇಷನ್ ಹೆಚ್ಚಿಸ್ಕೊಳ್ಳಿ. ಹಾಗಾಗಿ ನಮ್ಮ ಮನಸ್ಸು ಶಾಂತ, ನಮ್ಮ ಮನಸ್ಸು ಯಾವಾಗ ಕ್ಲೀನಾಗಿರುತ್ತೆ ಆಗ ದೇಹನೂ ಕ್ಲೀನಾಗಿರುತ್ತೆ. ನಮ್ಮ ಮನಸ್ಸಲ್ಲಿ ಉಳುಕು ಪಳಕು ತಳುಕು ಅದನ್ನೆಲ್ಲ ಇಟ್ಕೊಂಡೋದ್ರೆ ಯಾವತ್ತೂ ಈ ದೇಹ ಕೊಳಕೆ ಆಗಿರುತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು, ರಸ್ತೆಯಲ್ಲಿ ಮತ್ತು ಬೀದಿ ಬದಿಲಿ ಹಲವಾರು ಹುಚ್ಚರುಗಳನ್ನ ಕಾಣ್ತೀರಿ. ಅವ್ರ ಹುಚ್ಚು ಹುಚ್ಚರಲ್ಲಿ ಏನು ನೋಡಿ, ಬಟ್ಟೆ ಕೊಳಾಗಿರುತ್ತೆ, ಊಟ ಮಾಡಿ ಕೈಯೆಲ್ಲ ಉಗ್ರೆಲ್ಲ ಬೆಳ್ಕೊಂಡಿರುತ್ತೆ, ಆದರೂ ಹಂಗೆ ತಿಂತಾರೆ. ಯಾಕೆ ಹೇಳಿ? ಅವ್ರಿಗೊಂದು ರೋಗ ಇಲ್ಲ, ಒಂದು ರುಜಿನ ಇಲ್ಲ, ಏನಿಲ್ಲ. ಯಾಕೆ ಹೇಳಿ? ಅವ್ರ ಮನಸ್ಸಲ್ಲಿ ಉಳುಕಿಲ್ಲ, ತಳುಕಿಲ್ಲ, ಒಂದು ಯಾರಿಗೂ ಏನು ಮಾಡಬೇಕು ಅಂತ ಇದಿಲ್ಲ. ಹಾಗಾಗಿ ಅವ್ರು ಚೆನ್ನಾಗಿರ್ತಾರೆ. ಹಾಗಾಗಿ ಮನಸ್ಸನ್ನು ಶುದ್ಧವಾಗಿಟ್ಕೊಳ್ಳಿ, ಮನಸ್ಸು ಶುದ್ಧವಾಗಿರೆ ದೇಹನೂ ಶುದ್ಧವಾಗಿರುತ್ತೆ ಅಂತ ಹೇಳ್ತಾ ಈ ಒಂದು ಬಡವನ ಒಂದು ಮನೆಯನ್ನು ಹೋಮ್ ಟೂರ್ ಹೋಮ್ ಟೂರ್ ಮುಖಾಂತರ ಇದನ್ನೆಲ್ಲ ತೋರಿಸಿದ್ದೀನಿ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕು, ಕಮೆಂಟು ಹಾಗೂ ಶೇರ್ ಮಾಡೋದ್ರ ಮುಖಾಂತರ ನನ್ನನ್ನು ಹರಸಿ ಆಶೀರ್ವದಿಸಿ ಸ್ನೇಹಿತರೆ. ಧನ್ಯವಾದಗಳು, ನಮಸ್ಕಾರ.